ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ. ಮನೆಯಲ್ಲೇ ಪುಡಿ ಮಾಡಿ ರೆಡಿ ಮಾಡಿರುವಂಥ ಬಿಸಿಬೇಳೆ ಬಾತು. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತಲ್ವ, ಖಾರ ಬೂಂದಿ ಬೇರೆ ಹಾಕಿ ತಿಂತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಸೂಪರ್ ಅಂತಲೇ ಹೇಳ್ಬೋದು. ಹೇಗೆ ಮಾಡಿದೆ ಅಂತ, ನಾನು ಯಾವ ರೀತಿ ಮಾಡಿದೆ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಇಲ್ಲಿ ನೋಡಿ, ನಾನು ಎಲ್ಲ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಮೆಜರ್ಮೆಂಟ್ ಪ್ರಕಾರ ಹೇಳ್ತಾ ಹೋಗ್ತೀನಿ. ತೆಂಗಿನಕಾಯಿ ತೊಗೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿಕಾಯಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ತೊಗೋಬೇಕು. ಜೀರಿಗೆ ಒಂದು ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಮೆಣಸು. ಮೆಣಸು ಸ್ವಲ್ಪ ತೊಗೋಬೇಕು, ಇಲ್ಲ ಮೆಣಸು ವಾಸನೆ ಬಂದುಬಿಡುತ್ತೆ. ಕಡಲೆಬೇಳೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮೆಂತ್ಯ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಉದ್ದಿನ ಕಾಳು ಒಂದು ಸ್ಪೂನು. ಕಡಲೆ ಬೀಜ ಆಪ್ಷನಲ್ಲು, ಬೇಕು ಅಂದರೆ ತೊಗೋಬೋದು, ಇಲ್ಲ ಅಂದರೆ ಬೇಡ. ತೊಗರಿಬೇಳೆ ಒಂದು ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಎಷ್ಟು ನಾವು ತೊಗರಿಬೇಳೆ ತೊಗೋತೀವೋ ಅದೇ ಮೆಜರ್ಮೆಂಟಲ್ಲಿ ಅಕ್ಕಿ ಕೂಡ ನಾನು ತೊಗೊಂಡಿದ್ದೀನಿ. ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಒಂದು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಕರಿಬೇವಿನ ಸೊಪ್ಪು, ಖಾರಕ್ಕೆ ಒಣಮೆಣಸಿನ್ಕಾಯಿ. ತರಕಾರಿ ಬಂದು ಅವರೆಕಾಯಿ, ಕ್ಯಾರೆಟು, ಬೀನ್ಸು. ಅವರೆಕಾಯಿ ಇಲ್ಲ ಅಂತಂದರೆ ಬಟಾಣಿ ಹಾಕ್ಕೋಬೋದು. ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ. ಒಂದು ನಾಲ್ಕರಿಂದ ಐದು ಈರುಳ್ಳಿ, ಒಂದು ಮೂರರಿಂದ ನಾಲ್ಕು ಟೊಮೊಟೊ. ಬಿಸಿ ಬೇಳೆ ಬಾತು ಅಂತಂದರೆ ಖಾರ ಬೂಂದಿ ಬೇಕಲ್ವ, ಅದನ್ನು ತೋರ್ಸ ಇಟ್ಟಿದ್ದೀನಿ ನಾನು. ನೋಡಿ, ಇಷ್ಟು ಐಟಮ್ ಬೇಕಿದೇನಪ್ಪ ಇಷ್ಟೊಂದು ಐಟಮು ಅಂತ ಅನ್ಕೋಬೋದು. ಅಷ್ಟು ಐಟಮಲ್ಲಿ ಪುಡಿ ಎಷ್ಟಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ಮೊದಲಿಗೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಕಟ್ ಕಪ್ಪು ಕಡಲೆಬೇಳೆ, ತೊಗರಿಬೇಳೆ, ಒಂದು ಕಪ್ಪು ಅಕ್ಕಿ, ಎರಡೂ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು ಕುಕ್ಕರ್ಗೆ ಹಾಕ್ಕೊಂಡು ನೀರು ಹಾಕೋಬೇಕಾಗುತ್ತೆ. ಇದಕ್ಕೆ ತರಕಾರಿ, ಕ್ಯಾರೆಟು, ಬೀನ್ಸು, ಅವರೆಕಾಯಿ ಇದ್ರೆ ಬಟಾಣಿ ಹಾಕ್ಕೊಳ್ಳಿ, ಆಲೂಗಡ್ಡೆ ಕೂಡ ಹಾಕ್ಕೋಬೋದು. ನಾನು ಆಲೂಗಡ್ಡೆ ಸ್ಕಿಪ್ ಮಾಡಿದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಮೂರರಿಂದ ನಾಲ್ಕು ವಿಷಲ್ ಹಾಕ್ಸ್ಕೋಬೇಕಾಗುತ್ತೆ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ನೋಡಿ, ಕಡಲೆ ಬೀಜ ಆಪ್ಷನಲ್ಲು. ಕಡಲೆ ಬೀಜ ಹಾಕಿದ್ರೆ ಏನಾಗ ಏನಾಗ ಗೊತ್ತಾ, ತಿನ್ಬೇಕಾದ್ರೆ ಅದೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ನಾನು ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದು ಮೂರರಿಂದ ನಾಲ್ಕು ವಿಷಲ್ ಹಾಕ್ಸ್ಕೊತೀನಿ. ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ ನೋಡಿ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಮೊದಲಿಗೆ ಯಾವ್ಯಾವ ಮಸಾಲೆ ಹಾಕ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ಒಂದ್ರ ಒಂದರಿಂದ ಒಂದು ನಾವು ಮಸಾಲೆ ಹಾಕಿ ಹುರಿಯೋದ್ರಿಂದ ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಎಲ್ಲ ಒಂದೇ ಸಲ ಹಾಕ್ಬಾರ್ದು. ಮೊದಲಿಗೆ ನಾನು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಎಲ್ಲ ಕೆಂಪಗಾಗಬೇಕು, ಸೀಸ್ಬಾರ್ದು. ಮೆಂತ್ಯ ಎಲ್ಲ ಕೆಂಪಗಾಗ್ತಿದ್ದಂಗೆ ಕಡಲೆಬೇಳೆ ಒಂದು ಸ್ಪೂನ್ ತೊಗೊಂಡಿದ್ದಲ್ಲ, ಅದನ್ನು ಹಾಕಿದ್ದೀನಿ. ಉದ್ದಿನ ಕಾಳು ಹಾಕಿದ್ದೀನಿ. ಮೆಂತ್ಯ, ಉದ್ದಿನ ಕಾಳು, ಕಡಲೆಬೇಳೆ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದು ಮೂರು ಲವಂಗ, ಒಂದು ಇಂಚು ಚಕ್ಕೆ, ಒಂದು ಎರಡರಿಂದ ಒಂದು ಚಿಕ್ಕದು ಒಂದು ಏಲಕ್ಕಿಕಾಯಿ. ಏಲಕ್ಕಿಕಾಯಿ ಕಮ್ಮಿ ಹಾಕಿ, ಚಕ್ಕೆ ಲವಂಗ ಒಂದು ಒಂದು ಇಂಚಷ್ಟು ಚಕ್ಕೆ, ಒಂದು ಮೂರರಿಂದ ನಾಲ್ಕು ಲವಂಗ, ಇದನ್ನೆಲ್ಲ ಹಾಕಿ ಒಂದು ಒಳ್ಳೆ ಘಮ ಘಮ ಅನ್ನಂಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೇ ಜೀರಿಗೆ ಒಂದು ಸ್ಪೂನು, ಒಂದು ಒಂದು ಕಾಲು ಸ್ಪೂನಷ್ಟು ಮೆಣಸು. ಜಾಸ್ತಿ ಮೆಣಸು ಹಾಕೋದು ಬೇಡ, ಮೆಣಸನ್ನ ಕಮ್ಮಿನೇ ಹಾಕಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ಕರ್ಬೇವಿನ ಸೊಪ್ಪು, ಯಾವಾಗಲೂ ಕರ್ಬೇವಿನ ಸೊಪ್ಪನ್ನ ಧಾರಾಳವಾಗಿ ಹಾಕಬೇಕು. ತುಂಬ ಕರ್ಬೇವಿನ ಸೊಪ್ಪು ಹಾಕಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಧನಿಯಾ ಸ್ಕಿಪ್ ಮಾಡಿದೆ. ಧನಿಯಾ ನೋಡಿ, ಧನಿಯಲ್ಲಿ ಎರಡು ಸ್ಪೂನಷ್ಟು ಧನಿಯಾ ಎತ್ಕೊಂಡಿದ್ದೀನಿ.
ಆವಾಗಷ್ಟೇ ಫ್ರೆಶ್ಶಾಗಿ ನಾವು ಈ ಥರ ಮಸಾಲೆ ರುಬ್ಬಿ ಮಾಡೋದ್ರಿಂದ ಬಿಸಿಬೇಳೆ ಭಾತಾಗಲಿ ಸಾಂಬಾರಾಗಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಆದರೂ ನಡೆಯುತ್ತೆ, ಒಣ ಕೊಬ್ಬರಿ ಏನಾದರೂ ಆಗುತ್ತೆ. ಇದೆಲ್ಲ ಡ್ರೈ ಆಗಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಪೌಡ್ರ್ ಅಲ್ವಾ. ಆದಷ್ಟು ಒಣ ಕೊಬ್ಬರಿ ತೊಗೊಂಡು ಈ ಥರ ರೋಸ್ಟ್ ಮಾಡಿದ್ರೆ ಪುಡಿ ಒಂದು ಸ್ವಲ್ಪ ನೆಕ್ಸ್ಟು ಬೇಕು ಅಂತ ಅಂದಾಗಲೂ ಇಟ್ಕೊಂಡಾಗ ಚೆನ್ನಾಗಿರುತ್ತೆ. ಇದೆಲ್ಲ ಒಂದು ಮಿಕ್ಸಿ ಬಟ್ಲಿಗೆ ತೊಗೊಂಡು ಚೆನ್ನಾಗಿ ನೋಡಿ ಪೌಡ್ರು ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಹಸಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಪೌಡ್ರು ಈ ಥರ ಬಂದಿದೆ. ತೆಂಗಿನಕಾಯಿನ ಫುಲ್ಲು ಕೊಬ್ಬರಿ ಥರ ಹಾಕಬೇಕು, ಆವಾಗ ಏನಾಗುತ್ತೆ ಪೌಡ್ರು ಪೌಡ್ರು ಥರ ಪುಡಿ ಆಗುತ್ತೆ. ತುಂಬಾ ಘಮ ಘಮ ಅಂತಾಯಿತು ಮನೆಯೆಲ್ಲನೂ, ತುಂಬ ಫ್ರೆಶ್ಶಾಗಿ ಅವಾಗಷ್ಟೇ ನಾವು ರುಬ್ಬಿ ಮಾಡಿರ್ತೀವಲ್ವ, ಚೆನ್ನಾಗಿರುತ್ತೆ. ಈ ಕಡೆ ನೋಡಿ ಕುಕ್ಕರಲ್ಲಿ ಬೇಳೆ ಮತ್ತು ಅಕ್ಕಿ ಎಲ್ಲ ಬೇಯಿಸ್ಕೊಂಡಿದ್ವಲ್ಲ, ಇಷ್ಟು ನೀರಂಗೆ ಇರಬೇಕು. ಬಿಸಿಬೇಳೆ ಭಾತು ಯಾವಾಗ್ಲೂ ಆದ ನೀರಂಗೆ ಮಾಡಬೇಕು, ಗಟ್ಟಿ ಮಾಡಬಾರ್ದು. ಯಾಕಂದರೆ ಬೇಳೆ ಹಾಕಿರೋದ್ರಿಂದ ಬೇಗ ಗಟ್ಟಿಯಾಗೋಗುತ್ತೆ. ಇಲ್ಲಿ ಒಂದು ನೋಡಿ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ ಬೇರೆ ಪಾತ್ರೆಗೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಬಿಸಿಬೇಳೆ ಭಾತ್ಗೆ ನೀರಂಗೆ ಇರಬೇಕು, ಗಟ್ಟಿ ಇರಬಾರ್ದು. ಈಗ ಅದೇ ಕುಕ್ಕರ್ನ ತೊಗೊಂಡು ಮತ್ತೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆಗಲಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ತೆಗ್ದಿಟ್ಕೊಂಡಿದ್ವಲ್ಲ, ಜೀರಿಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕಿದ್ರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಪರವಾಗಿಲ್ಲ. ಬೇಳೆ ಐಟಮು ಅಂತಂದರೆ ಹಿಂಗೆ ಹಾಕಬೇಕಾಗುತ್ತೆ. ಹಿಂಗೆ ಹಾಕೋದ್ರಿಂದ ಏನಾಗುತ್ತೆ, ಮಕ್ಕಳಿಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದೆಲ್ಲ ಒಂದು ಒಳ್ಳೆ ಒಗ್ಗರಣೆ ಕೊಡಬೇಕಾಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಆಗುತ್ತೆ. ಹಾಗಾಗಿ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲೊಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಸಾರಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜ ಹೇಳ್ತೀನಿ. ಇನ್ನೂ ಯಾರೆಲ್ಲ Nisarga cooking channel ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ನಿಮ್ಮ ಹತ್ರ ಅಷ್ಟೇ ಕೇಳ್ಕೊಳ್ಳೋದು, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಟೊಮೊಟೊ ಹಾಕಿ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಟೊಮೊಟೊದಲ್ಲಿರೋ ನೀರಿನ ಅಂಶ ಎಲ್ಲ ಬಿಡ್ತಾ ಹೋಗಬೇಕು. ಅದೆಲ್ಲ ಚೆನ್ನಾಗಿ ಬಿಡ್ತಾ ಹೋಗ್ ಹೋಗ್ತಿದ್ದಂಗೆ ಸ್ವಲ್ಪ ನಾನು ಒಣ ಕೊಬ್ಬರಿ ಹಾಕ್ಕೊಂಡೆ ಇವಾಗ ಮೇಲ್ಗಡೆಯಿಂದ, ಯಾಕಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಂಡೆ. ಒಣ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಂಗೆ ನೋಡಿ, ನಾನು ಪುಡಿ ನೋಡಿ ಅಷ್ಟೊಂದು ಮಸಾಲೆ ಇಟ್ಕೊಂಡಿದ್ದಲ್ಲ, ಪುಡಿ ಮಾತ್ರ ಒಂದು ಬಟ್ಲು ಅಷ್ಟೇ ಆಯಿತು. ಅದಕ್ಕೆ ಹೇಳ್ತಾ ಇರೋದು, ಆವಾಗಷ್ಟೇ ರುಬ್ಬಿ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಎಷ್ಟಿದ್ರೂ ಖಾಲಿ ಆಗುತ್ತೆ ಊಟ. ಇಲ್ಲೊಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂಗಡೀಲಿ ತಂದು ಮಾಡ್ಬೋದು ಹತ್ತು ರೂಪಾಯಿ ಪ್ಯಾಕೆಟು, ಅಂದರೆ ಅದಷ್ಟು ರುಚಿ ಬರೋದಿಲ್ಲ. ಹಂಗೆ ಮನೇಲಿ ಮಾಡಿ ತಿನ್ನೋಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಹೇಳ್ತಾಯಿದ್ದೀನಿ, ಸ್ವಲ್ಪ ಒಂಚೂರು ಟೈಮು ಫ್ರೀ ಮಾಡಿಕೊಂಡು ಮನೇಲಿ ಆವಾಗಷ್ಟೇ ಮಾಡಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗುತ್ತೆ. ಇದರಲ್ಲಿ ಹಸಿ ಮಸಾಲೆ ವಾಸನೆ ಎಲ್ಲ ಹೋಗಬೇಕು, ಯಾಕಂದರೆ ನಾವೆಲ್ಲ ಆಲ್ರೆಡಿ ಹುರಿದಿರ್ತಿರ್ತೀವಲ್ಲ, ಹಸಿ ವಾಸನೆ ಇರಲಿ. ಟೊಮೊಟೊ ಈರು ಟೊಮೊಟೊ ಈರುಳ್ಳಿಗೆಲ್ಲ ಮಸಾಲೆ ಹೊಂದ್ಕೊಳ್ಳಿ ಅಂತೇಳಿ ಸ್ವಲ್ಪ ಹುರಿಬೇಕು ಚೆನ್ನಾಗಿ. ನೋಡಿ ನಾನು ನೀರು ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಅಂತೇಳಿ. ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಚೆನ್ನಾಗಿ ಕುದಿಬೇಕಾಗುತ್ತೆ.
ಎಲ್ಲ ಒಂದೇ ಸಲ ಹಾಕಿ ಪುಡಿ ಹಾಕಿ ಇಕ್ಕ ಈ ಹಿಟ್ಟಿನ ಒಂದು ವಿಷಲ್ ಹಾಕ್ಸೋದ್ರಿಂದ ಅದಷ್ಟು ಟೇಸ್ಟ್ ಕೊಡಲ್ಲ. ಈ ಥರ ಮಾಡೋದ್ರಿಂದ ಒಳ್ಳೆ ರುಚಿ ಅಂತಲೇ ಹೇಳ್ಬೋದು. ಬಿಸಿಬೇಳೆಬಾತ್ ತಿಂತಾಯಿದ್ರೆ ಇನ್ನೂ ತಿಂತಾನೆ ಇರಬೇಕು ಅನಿಸುತ್ತೆ. ಬಿಸಿಬೇಳೆಬಾತ್ಗೆ ನಾನು ಒಂದು ತುಂಡು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಬೇಕು, ಬೆಲ್ಲ ಸ್ಕಿಪ್ ಮಾಡಬೇಡಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಅಕ್ಕಿ, ಅವರೆಕಾಯಿ, ತರಕಾರಿ, ಅಕ್ಕಿ, ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೆ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಫ್ರೆಂಡ್ಸ್ ರುಚಿ ತುಂಬಾ ಚೆನ್ನಾಗಿರುತ್ತೆ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ ನೋಡಿ. ನೀಟಾಗಿ ಮಿಕ್ಸ್ ಮಾಡಬೇಕು, ಆದಷ್ಟು ತೆಳ್ಳಗೆ ಮಿಕ್ಸ್ ಮಾಡಬೇಕಾಗುತ್ತೆ, ಗಟ್ಟಿಗೆ ಮಿಕ್ಸ್ ಮಿಕ್ಸ್ ಮಾಡಬಾರ್ದು. ಮಾಡಬೇಕಾದ್ರೇ ಸ್ವಲ್ಪ ನೀರಿನ ಅಂಶ ಇರೋ ಥರ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ಬಿಸಿಬೇಳೆಭಾತ್ ಆಗಿರೋದ್ರಿಂದ ಸ್ವಲ್ಪ ಅದು ತಣ್ಣಗೆ ಆಗ್ತಾ ಆಗ್ತಾ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಗಟ್ಟಿ ಆಗಬಾರ್ದು ನಮಗೆ. ಏನೇ ಒಂದು ಅಡುಗೆ ಗಟ್ಟಿ ಆದ್ರೂ ಅದ್ರ ರುಚಿ ಕಳ್ಕೊಳುತ್ತಿದೆ. ತೆಳ್ಳಗೆ ಇದ್ದಾಗ ಏನಾಗುತ್ತೆ, ಬಿಸಿ ಮಾಡ್ತಾ ಮಾಡ್ತಾ ನಮಗೆ ತೆಳ್ಳಗಿದ್ದಷ್ಟು ಬಿಸಿ ಮಾಡ್ದಾಗ ಮಾಡಿದಾಗ ನಮಗೆ ಈಸಿ ಆಗುತ್ತೆ. ಈಗ ಅನ್ನ ಗಟ್ಟಿ ಇತ್ತು ಅಂತಂದರೆ ನಾವು ಎಷ್ಟೇ ಬಿಸಿ ಮಾಡೋಕ್ಕೋದ್ರೂ ಸೀದೋಗ್ಬಿಡುತ್ತೆ, ಅದ್ರ ರುಚಿ ಕಳ್ಕೊಳ್ಳುತ್ತೆ. ಹಾಗಾಗಿ ಮಾಡಬೇಕಾದ್ರೇ ಸ್ವಲ್ಪ ನೀರಿನ ಅಂಶ ಇರೋ ಥರ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ನಾನು ಯಾವ ರೀತಿ ನಮ್ಮ ಮನೇಲಿ ಅವಾಗಷ್ಟೇ ಪುಡಿ ಉಪಯೋಗಿಸು ಪುಡಿ ಮಾಡಿ ಯಾವ ರೀತಿ ಮಾಡಿದೆ ಅಂತ ವಿಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವಿಡಿಯೋನ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.